ಓಕೆ, ನಾನು ನನ್ನ ಕಂಪ್ಲೀಟ್ ಸ್ಟಡಿಯನ್ನು ಮಾಡಿದ್ದು ಹಾಸನಲ್ಲಿ. ನಂದು ಪ್ರೈಮರಿಯಿಂದ ಹಿಡಿದು ಎಂಜಿನಿಯರಿಂಗ್ ತನಕನೂ ಕೂಡ ನಾನು ಹಾಸನಲ್ಲೇ ಮಾಡಿದ್ದು. ನಾನು ಎಂಜಿನಿಯರಿಂಗ್ನ ಎರಡು ಸಾವಿರದ ಹತ್ತನೇ ಇಸ್ವಿಯಿಂದ ಹದಿನಾಲ್ಕು ಹದಿನೈದನೇ ಇಸ್ವಿ ತನಕ ಎಂಜಿನಿಯರಿಂಗ್ ಮಾಡಿದ್ದು. ಈ ಒಂದು ಯೂಟ್ಯೂಬ್ ಚಾನಲ್ ಶುರುವಾಗೋದಕ್ಕೆ ಕಾರಣನೇ ಒಂದು ರೀತಿ ಈ ಒಂದು ಎಂಜಿನಿಯರಿಂಗ್ ಅಂತಲೇ ಹೇಳ್ಬೋದು. ನಾನು ಎಂಜಿನಿಯರಿಂಗಲ್ಲಿ ಎಂಜಿನಿಯರಿಂಗ್ ಬಗ್ಗೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದು, ಅದ್ರ ಬಗ್ಗೆ ನಾನು ತಿಳ್ಕೊಂಡಿದ್ದೀನೋ ಬಿಟ್ನೋ ಗೊತ್ತಿಲ್ಲ, ಬಟ್ ಯೂಟ್ಯೂಬ್ ಚಾನಲ್ ಶುರು ಮಾಡೋದಕ್ಕೆ ಒಂದು ಸ್ಫೂರ್ತಿ ಅಂತೂ ನನ್ನ ಲೈಫ್ ಚೇಂಜ್ ಮಾಡಿದಂಥ ಪೀರಿಯಡ್ ಅಂತ ಬೇಕಾದ್ರೂ ಅನ್ಬೋದು. ನಾನು ಇವತ್ತು ಏನಿದ್ದೀನಿ ಅದಕ್ಕೆ ಆ ಒಂದು ಟೈಮ್ ಕಾರಣ ಅಂತ ನನಗಂತೂ ಅನಿಸುತ್ತೆ. ಸೊ ಓದೋದ್ರ ಜೊತೆಗೆ ಆ ಟೈಮಲ್ಲಿ ಓದ್ತಿರಲೇ ಬಿಡಿ, ಅದ್ರ ಜೊತೆಗೆ ನಾನು ಶಾರ್ಟ್ ಮೂವಿ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಏನೇನೋ ಎಡಿಟಿಂಗ್ ಮಾಡ್ತಾಯಿದ್ದೆ. ಸೊ ಒಟ್ಟಿಗೆ ಎಡಿಟಿಂಗ್ ಪ್ಯಾಷನ್ ಅಷ್ಟೇ ನನಗೆ, ಆ್ಯಕ್ಟಿಂಗ್ ಆಗಲಿ ಅಥವಾ ಏನೋ ಅದ್ರ ಬಗ್ಗೆ ಎಡಿಟಿಂಗ್ ಮಾಡಬೇಕಷ್ಟೇ, ಎಡಿಟಿಂಗೇ ನನ್ನ ಪ್ಯಾಷನ್ ಇದ್ದಿದ್ದು. ಈ ರೀತಿ ಏನೋ ವೀಡಿಯೋ ಮುಂದೆ ಕೂತ್ಕೊಂಡು ಮಾತಾಡಬೇಕು, ಸೊ ಅದಕ್ಕಿಂತ ಮುಂಚೆನೇ ಎಡಿಟಿಂಗೇ ನನಗೆ ಮೇಯ್ನ್ ಪ್ರಿಯಾರಿಟಿ ಇದ್ದಿದ್ದು. ಸೊ ಆಮೇಲೆ ನಾನು ಆ ಟೈಮಲ್ಲಿ ಶಾರ್ಟ್ ಮೂವಿ ಮಾಡ್ತಿದ್ದೆ, ಎಡಿಟಿಂಗ್ ಮಾಡ್ತಿದ್ದೆ, ಪಬ್ಲಿಷ್ ಮಾಡ್ತಾಯಿದ್ದೆ. ನಂತರ ಎಂಜಿನಿಯರಿಂಗ್ ಮುಗೀತು. ಎಂಜಿನಿಯರಿಂಗ್ ಮುಗಿದ ಮೇಲೆ ನಾವೆಲ್ಲರೂ ಕೂಡ ಅಂದ್ಕೊಂಡಿರ್ತೀವಿ, ಆಯಿತಾ, ಎಂಜಿನಿಯರಿಂಗ್ ಆದ ತಕ್ಷಣ ಫುಲ್ ಇನ್ಮೇಲೆ ಎ ಸಿ ರೂಮಲ್ಲಿ ಕೂತ್ಕೊಂಡ್ಬಿಟ್ಟು ಕೆಲಸ ಇರುತ್ತೆ ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಬಟ್ <laughs> ತುಂಬ ಜನ ಗೊತ್ತಿಲ್ಲ, ಆ ರೀತಿ ಅಲ್ಲ. ನಾವು ಎಂಜಿನಿಯರ್ ಮುಗಿದ ತಕ್ಷಣ ಯಾರು ಕೂಡ ಗ್ಯಾರಂಟಿ ಕೊಟ್ಟಿರಲ್ಲ, ಕೆಲಸ ಕೊಡ್ತೀವಿ ನಾವು, ಪ್ಲೇಸ್ಮೆಂಟ್ ಎಲ್ರಿಗೂ ಆಗುತ್ತೆ ಅಂತ. ನೈಂಟಿ ನೈನ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಆಗಲ್ಲ. ನಾವೆಲ್ಲರೂ ಬಂದ್ಬಿಟ್ಟು ಆಮೇಲೆ ಕೆಲಸ ಹುಡುಕ್ಬೇಕು, ನಮ್ಮದು ಎಕ್ಸ್ಪೆಕ್ಟೇಷನ್ ಏನೋ ಅಂತ ಇರುತ್ತೆ, ಬಟ್ ರಿಯಾಲಿಟಿ ಏನೋ ಡಿಫ್ರೆಂಟ್ ಇರುತ್ತೆ. ನನಗೂ ಕೂಡ ಹಂಗೆ ಆಯಿತು. ಸೊ ಬಂದೆ, ನಾನು ಇಲ್ಲಿ ಪೀಣ್ಯದಲ್ಲಿ ಕೆಲಸ ಮಾಡ್ತಾಯಿದ್ದೆ ನಾನಿಲ್ಲಿ. ಸೊ ಎಂಟೂವರೆ ಸಾವಿರ ಸಂಬಳ ಸಿಗ್ತಾ ಇತ್ತು, ಎಂಟೂವರೆ ಸ್ಟಾರ್ಟಿಂಗ್ ಎಂಟೂವರೆ ಸಾವಿರ. ಹತ್ತತ್ರ ಒಂದು ಒಂಬತ್ತು ತಿಂಗಳು ಕೆಲಸ ಮಾಡಿದೆ. ಆ ಟೈಮಲ್ಲಿ ಆಲ್ರೆಡಿ ನಾನು tech in Kannada video ಶುರು ಮಾಡಿದ್ದೆ. ಎರಡು ಸಾವಿರದ ಹದಿನೈದನೇ ಇಸ್ವಿ ಮೇನಲ್ಲಿ ನಾನು first tech in Kannada video ಶುರು ಮಾಡಿದೆ, ಎಂಜಿನಿಯರಿಂಗ್ ಮುಗಿದ ಮೇಲೆ. ಏನಕ್ಕೆ ಅಂದರೆ ನನಗೆ ಶಾರ್ಟ್ ಮೂವಿ ಮಾಡೋದಕ್ಕೆ ಇಂಟ್ರೆಸ್ಟ್ ಏನೋ ಇತ್ತು, ಆದರೆ ಟೀಮ್ ಇರಲಿಲ್ಲ. ಸೊ ಒಬ್ಬನೇ ಏನು ಮಾಡ್ಬೋದು, ಒಬ್ಬನೇ ಕೂತ್ಕೊಂಡು ಏನು ಮಾಡೋಕ್ಕೆ ಸಾಧ್ಯ? ಟೆಕ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಸೊ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದೆ. ಸೊ ನಂತರ ಆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ, ಸೈಮಲ್ಟೇನಿಯಸ್ ಆಗಿ ಮೆಕ್ಯಾನಿಕಲ್ ಫೀಲ್ಡಲ್ಲಿ ಕೆಲಸ ಕೂಡ ಮಾಡ್ತಾಯಿದ್ದೆ. ಸೊ ಹೇಳಿದೆ, ಮೆಕ್ಯಾನಿಕಲ್ ಎಂಟು ತಿಂಗಳು ಆ ಪೀಣ್ಯದ ಕೆಲಸ ಮಾಡಿದೆ, ಸಂಬಳ ಅಷ್ಟೇ ಇತ್ತು, ಎಂಟೂವರೆ ಸಾವಿರ ಸಂಬಳ. ಆಮೇಲೆ ಒಂದು ಬಿ ಎಲ್ ಅದರಲ್ಲಿ ಟ್ರೈನಿಯಾಗಿ ಸೇರಿಕೊಂಡೆ, ಅಪ್ರೆಂಟಿಸ್ ಟ್ರೈನಿ ಅಂತಾರೆ ಆಯಿತಾ. ಸೊ ಅಲ್ಲಿ ಸ್ಯಾಲ್ರಿ ಥರ ಕೊಡ್ತಿರ್ಲಿಲ್ಲ ಅವ್ರೇನುವೆ, ಸ್ಟೇ ಫಂಡ್ ಅಂತ ಕೊಡೋರು, ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಕೊಡೋರು. ಅಲ್ಲೂ ಕೂಡ ಒಂದು ಎಂಟು ತಿಂಗಳು ಕೆಲಸ ಮಾಡಿದೆ, ಎಲ್ಲೂ ಕೂಡ ಒಂದು ವರ್ಷನ ಕಂಪ್ಲೀಟ್ ಮಾಡಿಲ್ಲ ಬಿಡಿ. ಅದಾದಮೇಲೆ ಅನಿವಾರ್ಯ ಕಾರಣಗಳಿಂದ ಅಲ್ಲೂ ಕೆಲಸ ಬಿಡಬೇಕಾಗಿ ಬಂತು. ನಂತರ ಒಂದು ಮೀಡಿಯಾಗೆ ಸೇರಿಕೊಂಡೆ. ಸೊ ಆ ಒಂದು ಮೀಡಿಯಾ ನನಗೆ ಒಂದು ರೀತಿ, ಇದಕ್ಕಿಂತ ಮುಂಚೆ ನೋಡ್ಬೋದು ನಾನು ಹತ್ತು ಸಾವಿರಕ್ಕಿಂತ ಜಾಸ್ತಿ ಸಂಬಳ ಏನು ತೊಗೊಂಡಿರಲಿಲ್ಲ. ಆ ಮೀಡಿಯಾಗೆ ಸೇರ್ಕೊಂಡ್ಮೇಲೆ ಫಸ್ಟ್ ಟೈಮ್ ನನಗೆ ಇಪ್ಪತ್ನಾಲ್ಕು ಸಾವಿರ ಸಂಬಳ ಸಿಕ್ತು ಫಸ್ಟ್ ಟೈಮು. ಆ ದಿನ ಇದಲ್ವ, ಇಂಟರ್ವ್ಯೂ ಕೊಟ್ಟ ದಿನ ಇದಲ್ವ, ನಂಗೆ ಇನ್ನೂ ನೆನಪಿದೆ. ಸೊ ನಾನು ಬಿ ಎಲ್ ಅಲ್ಲಿ ನಾನು ಹೇಳಿದೆ ಅನಿವಾರ್ಯ ಕಾರಣದಿಂದ ಬಿಡಬೇಕಾಗಿ ಬಂತು ಅಂತ. ನಾನೇ ಬೇಕು ಅಂತ ಬಿಡಲಿಲ್ಲ, ಏನೋ ರೀಸನ್ಸ್ ಇತ್ತು, ಬಿಟ್ ಬಿಡಬೇಕಾಗಿ ಬಂತು. ಅದಾಗಿ ಒಂದು ತಿಂಗಳು ಗ್ಯಾಪ್ ಇತ್ತು ನನಗೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನನಗೆ ಈ ಕಡೆ ಮೆಕ್ಯಾನಿಕಲ್ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇಲ್ಲ.
ಈ ಕಡೆ ಬೇರೆ ಫೀಲ್ಡಿಗೆ ಹೋಗೋಣ ಅಂದರೆ ನಾನು ಸ್ಯಾಲ್ರಿ ಅಷ್ಟಕ್ಕಷ್ಟೇ, ಯಾರು ನಾವು ಸ್ಯಾಲ್ರಿ ಕೊಡಲ್ಲ ಹಂಗೆ ಕೆಲಸ ಮಾಡಿ ಅಂತ ಅನ್ನೋರು ಎಷ್ಟು ಜನ. ಈ ಕಡೆ ಮೀಡಿಯಾ ಫೀಲ್ಡು ಅಥವಾ ಫಿಲಮ್ ಫೀಲ್ಡಿಗೆ ಹೋಗಬೇಕು ಅಂತಂದ್ರೆ ಆ ರೀತಿ ಇತ್ತು. ನಾನು ಒಂದು ಪೆಂಟಾ ಪ್ರಿಸಮ್ ಸ್ಟುಡಿಯೋ ಅಂತ ಆಯಿತಾ, ಸಕ್ಕತ್ ಸ್ಟುಡಿಯೋ ತುಂಬ ಜನ ಕೇಳಿರ್ತೀರ. ಸೊ ಅವ್ರದ್ದೊಂದು ಫೇಸ್ಬುಕ್ಕಲ್ಲಿ ಇದ್ದಿತ್ತು, ಏನೋ ಒಂದು ಆ್ಯಡ್ ಬಂದಿತ್ತು, ಏನೋ ಎಡಿಟರ್ಗೆ ಹೈಯರ್ ಮಾಡ್ತಾ ಇದ್ದಾರೆ ಅಂತ. ಆ ಟೈಮಲ್ಲಿ ಲೂಸ್ ಕನೆಕ್ಷನ್ ಅಂತ ಒಂದು ವೆಬ್ ಸೀರೀಸ್ ಬಂದಿತ್ತು. ಸೊ ಆ ಟೈಮಲ್ಲಿ ಅದು. ಸೊ ಅಲ್ಲಿ ಹೋಗ್ಬಿಟ್ಟು ನಾನು ಏನು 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 ರೆಸ್ಯೂಮ್ ಏನು ಪ್ರಿಪೇರ್ ಮಾಡಿರಲ್ಲ, ಹಂಗೆ ಹೋದೆ. ಹೋಗ್ಬಿಟ್ಟು ಇಂಟರ್ವ್ಯೂ ಕೊಟ್ಟೆ. ಅವ್ರು ಇಂಪ್ರೆಷನ್ ಆದರು ನೋಡಿ, ಓಕೆ ನಂಗೆ ಎಡಿಟಿಂಗ್ ಬರುತ್ತೆ, ಫೋಟೋಶಾಪ್ ಬರುತ್ತೆ, ಏನೇನು ಎಲ್ಲ ಬರುತ್ತೆ, ಆದರೆ ಎಲ್ಲಾದ್ರೂ ಪರ್ಫೆಕ್ಟ್ ಇಲ್ಲ. ಏನೋ ಅಂತಾರೆ ಇಂಗ್ಲೀಷಲ್ಲಿ ನನಗೆ ಅದೇನೋ ಜಾಕ್ ಆಫ್ ಆಲ್ ಏನೋ ಅಂತಾರೆ, ಅದು ನನಗೆ ಗೊತ್ತಿಲ್ಲ. ಸೊ ಅದೊಂದ್ರು ಓಕೆ, ನಾನು ಹೌದು ನಿಜ ಅದು ಅವ್ರು ಹೇಳಿದ್ದು. ನನಗೆ ನಾನು ಯಾವ್ದ್ರಲ್ಲೂ ಪರ್ಫೆಕ್ಟ್ ಇರಲಿಲ್ಲ, ಬಟ್ ಎಲ್ಲ ಬರ್ತಿತ್ತು, ಬಟ್ ಪರ್ಫೆಕ್ಟ್ ಇರಲಿಲ್ಲ. ಆ ಟೈಮಲ್ಲಿ already tech in Kannada video ಎಲ್ಲ ಮಾಡ್ತಿದ್ದೆ. ಸೊ ತೋರಿಸ್ದೆ ಅವರಿಗೆ, ಓಕೆ ಇದೆಲ್ಲ ಮಾಡಿ, ಓಕೆ ಪರವಾಗಿಲ್ಲ ನಾನು ಮಾಡ್ದೇನೆ ಅಂತ ಅವ್ರಿಗೂ ಗೊತ್ತಿತ್ತು, ಇಷ್ಟನೂ ಆಯಿತು. ಬಟ್ ಅವ್ರು ಹೇಳ್ತಿದ್ರು ಓಕೆ ಸ್ಯಾಲ್ರಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಬಟ್ ನನಗೆ ಅದು ಅವಶ್ಯಕತೆ ತುಂಬ ಜಾಸ್ತಿ ಇತ್ತು ಆ ಸ್ಯಾಲ್ರಿ. ಏನಕ್ಕೆ ಅಂದರೆ ಕೆಲಸ ಇರಲಿಲ್ಲ ನನಗೆ, ಬಿ ಎಲ್ ಬಿಟ್ಬಿಟ್ಟಿದ್ದೆ ಒಂದು ತಿಂಗಳು ಗ್ಯಾಪು. ಅವ್ರಂದ್ರು ಓಕೆ ಒಂದು ಕೆಲಸ ಮಾಡಿ, ಮನೆಗೆ ಹೋಗಿ ರೆಸ್ಯೂಮ್ ಪ್ರಿಪೇರ್ ಮಾಡಿ ಕಳಿಸಿ ನೋಡೋಣ ಅಂತ ಅಂದರು. ನಾನು ಮನೆಗೆ ಬಂದೆ, ರೆಸ್ಯೂಮ್ ಪ್ರಿಪೇರ್ ಮಾಡಿದೆ. ಶನಿವಾರ ಅವತ್ತು ನನಗಿನ್ನೂ ನೆನಪಿದೆ, ರಾತ್ರಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರೆಸ್ಯೂಮ್ ಪ್ರಿಪೇರ್ ಮಾಡಿದೆ. ಇವ್ರಿಗೆ ಕಳಿಸ್ದೆ ರೆಸ್ಯೂಮ್ನ. ಹೆಂಗೂ ರೆಸ್ಯೂಮ್ ಪ್ರಿಪೇರ್ ಮಾಡಿದ್ದೀನಿ, ಎಲ್ಲರೂ ಕಳಿಸೋಣ ಅಂದ್ಬಿಟ್ಟು ಲಿಟ್ರಲಿ ಕನ್ನಡದಲ್ಲಿರುವಂಥ ಪ್ರತಿಯೊಂದು ಮೀಡಿಯಾಗೆ ಯಾವ ನ್ಯೂಸ್ ಚಾನಲ್ ಪ್ರತಿಯೊಂದು ಕಳಿಸಿದ್ದೀನಿ. ಅದ್ರ ಜೊತೆಗೆ ಕೆಲವೊಂದು ಆ್ಯನಿಮೇಷನ್ ಕಂಪ್ನಿಗಳು ಯಾವ ಇದೆ ಎಲ್ಲದು ಸಿಕ್ ಸಿಕ್ಕಿದ್ದು ಗೂಗಲ್ ಮಾಡು, ಇಮೇಲ್ ತಗೋ, ಪಟ್ ಪಟ್ ಎಲ್ಲದಕ್ಕೂ ಯಾವ್ದಾದ್ರು ಇಮೇಲ್ ಸಿಗುತ್ತೆ ಎಲ್ಲದಕ್ಕೂ ಕಳಿಸಿ ಬಿಸಾಕಿದ್ದೀನಿ. ವಿತಿನ್ ಟೂ ಅವರ್ಸ್ ನಂಗೆ ಒಂದು ರಿಪ್ಲೈ ಬರುತ್ತೆ, within two hours. So company ಹೆಸರು ಬಂದುಬಿಟ್ಟು ಒನ್ ಇಂಡಿಯಾ ಆಯಿತಾ, ಒನ್ ಇಂಡಿಯಾ ನೀವು ತುಂಬ ಜನ ಕೇಳಿರ್ಬೋದು. ಆ ಕಂಪ್ನಿ ಕಡೆಯಿಂದ ಒಂದು ಮೇಲ್ ಬರುತ್ತೆ ನನಗೆ, ಓಕೆ ಈ ರೀತಿ ಒಂದು ಇಂಟರ್ವ್ಯೂ ಇದೆ ಎಡಿಟಿಂಗಿಗೆ ಬನ್ನಿ ಅಂತ. ಸೊ ನಾನು ಮಂಡೇ, ನಾನು ಶನಿವಾರ ಮಾಡಿದ್ದು, ಮಂಡೇ ಇಂಟರ್ವ್ಯೂ ಇದು. ನನಗೆ ಲಿಟಲ್ ಖುಷಿಯಾಗೋಯ್ತು, ಏ ಆರಾಮಾಗಿ ಕ್ರ್ಯಾಕ್ ಮಾಡಿದೆ. ಏನಕ್ಕೆ ನನಗೆ ಇದುವರೆಗೂ ಇಂಟರ್ವ್ಯೂ ಆಪರ್ಚುನಿಟಿ ಸಿಕ್ಕಿಲ್ಲ. ಹೋದೆ, ಇಂಟರ್ವ್ಯೂ ಅಟೆಂಡ್ ಮಾಡಿದೆ, ಕರೆದಿದ್ರು ಬೆಳಗ್ಗೆ ಹತ್ತು ಗಂಟೆಗೆ ಇಂಟರ್ವ್ಯೂ ಅಟೆಂಡ್ ಮಾಡಿದೆ, ಕ್ವಶನ್ ಕೇಳಿದ್ರು. ನನಗೆ ಇಂಟರ್ವ್ಯೂ ಆದಮೇಲೆ ಒಂದು ಕಾನ್ಫಿಡೆನ್ಸ್ ಅನ್ನಿತ್ತು, ಹೌದು ಪಕ್ಕ ಆಗಲೇ ಹೇಳ್ಬಿಟ್ರು, ಒಂದು ಸ್ವಲ್ಪ ಕ್ಲೂ ಕೊಟ್ಟರು ನನಗೆ, ನೀವು ಹೈಯರ್ ಆಗ್ತಾ ಇದ್ದೀರಾ ಅನ್ನೋ ಒಂದು ಕ್ಲೂ, ಡೈರೆಕ್ಟಾಗಿ ಇಲ್ಲ ಕ್ಲೂ ಕೊಟ್ಟರು. ಲಿಟ್ರಲಿ ಅವತ್ತು ಖುಷಿ ನನಗೆ ಹೇಳ್ಕೊಳಕ್ಕಾಗಲ್ಲ ಆಯಿತಾ. ಸೊ ನಂತರ ಆದರೂ ಬಟ್ ಸ್ಟಿಲ್ ಜಾಸ್ತಿ ನನಗೆ ನನ್ನಾನೇ ನನ್ನ ನಾನೇ ಖುಷಿ ಪಡಿಸ್ಕೊಳ್ಳೋದು ಬೇಡ, ಆಮೇಲೆ ಫುಲ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಆಮೇಲೆ ಆಗಿಲ್ಲ ಅಂದರೆ ಗೊತ್ತಲ್ಲ ಹೆಂಗೆ ಫೀಲ್ ಆಗುತ್ತೆ ಅಂತ ಹಂಗೆ ಅನ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಓಕೆ ಇನ್ನೂ ಇದೆ ಅಂದ್ಕೊಂಡು ಮನೆಗೆ ಹೋದೆ. ನಿಮಗೆ ಲೆಟರ್ ನಿಮ್ಗೆ ಇಮೇಲ್ ಬರುತ್ತೆ ಅಂತ ಅಂದರು. ಆಮೇಲೆ ಮನೆಗೆ ಬಂದೆ, ಮತ್ತೆ ಇನ್ನೊಂದ್ಸಲ ಎಚ್ ಆರ್ ಕಾಲ್ ಮಾಡಿದ್ರು. ಕಾಲ್ ಮಾಡಿ ಇನ್ನೊಂದು ಸೆಕೆಂಡ್ ರೌಂಡ್ ಇಂಟರ್ವ್ಯೂ ಅಂದ್ರೆ ಏನು ಸೆಕೆಂಡ್ ರೌಂಡ್ ಆಲ್ರೆಡಿ ಜಸ್ಟ್ ಒಂದೇ ಅಂತ ಅಂದಿದ್ರಲ್ಲ, ಸೆಕೆಂಡ್ ರೌಂಡ್ ನೆಕ್ಸ್ಟ್ ಡೇ ಬನ್ನಿ ಅಂದಿದ್ರು. ಏನೋ ಬಿಡಿ ಹೋಗೋಣ ಅಂದ್ಬಿಟ್ಟು ಹೋದೆ. ಅಲ್ಲಿ ಇನ್ನೊಬ್ಬರು ಅದರ ಹೈಯರ್ ಅಥಾರಿಟಿ ಎಡಿಟರ್ ಹೆಡ್ ಅಂತ ಒಬ್ರು ಇದ್ರು ಆಯಿತಾ, ಅಲ್ಲಿ ಅವರು ವಿಡಿಯೋ ಹೆಡ್ ಅಂತ ಒಬ್ರಿದ್ರು. ಸೊ ಅವರು ಜಸ್ಟ್ ಮಾತಾಡ್ಸೋಕೆ ಕರೆಸಿದ್ರು. ಹೋದೆ, ಓಕೆ ಎಲ್ಲ ಕೇಳಿದ್ರು. ನನ್ನ ಯೂಟ್ಯೂಬ್ ಚಾನಲ್ ಕೂಡ ನೋಡಿದ್ರು. ರೆಸ್ಯೂಮಲ್ಲಿ ಹಾಕ್ಬಿಟ್ಟಿದ್ದೆ ನಾನು. ರೆಸ್ಯೂಮಲ್ಲಿ ಹೆಂಗೆ ಮಾಡಿದ್ದೆ ಅಂದರೆ, ಫಸ್ಟ್ ಶೀಟಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ನು, ಸೆಕೆಂಡಲ್ಲಿ ನಂದು ವೀಡಿಯೋ ಸ್ಕ್ರೀನ್ ಶಾಟ್ಸ್ ಫುಲ್ಲು, ಥರ್ಡ್ ಇದರಲ್ಲಿ ನಂದು ಡ್ರಾಯಿಂಗ್ ಎಲ್ಲ ಮಾಡಿದ್ದೆ, ಡ್ರಾಯಿಂಗು ಲೋಗೋ ಡಿಸೈನ್ ಎಲ್ಲ ಮಾಡಿದ್ದೆ. ಅದನ್ನು ಕಲರ್ ಪ್ರಿಂಟ್ ಹಾಕ್ಬಿಟ್ಟು ಫುಲ್ಲು ಇಂಪ್ರೆಸ್ ನೋಡಿದ ತಕ್ಷಣ ಫುಲ್ ಖುಷಿಯಾಗಿ ಹಂಗೆ ಹೈಯರ್ ಮಾಡ್ಕೊಂಡ್ಬಿಡ್ಬೇಕು ಆ ರೀತಿ ಮಾಡಿದ್ದೆ. ಅವ್ರು ಹೋಗಿ ಓಕೆ ಇಂಪ್ರೆಸ್ ಆದರು ಅವರು. ಸೆಕೆಂಡ್ ರೌಂಡಲ್ಲೂ ಎಷ್ಟು ಸ್ಯಾಲ್ರಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದರು. ನನಗೆ ಗೊತ್ತಿಲ್ಲ ಆಯಿತಾ, ನನಗೆ ಈ ಫೀಲ್ಡಲ್ಲಿ ಫಸ್ಟ್ ಟೈಮು, ಮೋಸ್ಟ್ಲಿ ನಾನು ಕಡಿಮೆ ಕೇಳಿದ್ನೇನೋ ನನಗಂತೂ ಗೊತ್ತಿಲ್ಲ. ನಾನು ಇನ್ ಹ್ಯಾಂಡ್ ಒಂದು ಇಪ್ಪತ್ತು ಸಾವಿರ ಕೊಡಿ, ಅನ್ ಇಪ್ಪತ್ತು ಸಾವಿರ ಸಾ ನಂಗೆ ಗೊತ್ತಿಲ್ಲ, ಮೋಸ್ಟ್ಲಿ ಜಾಸ್ತಿ ಕೇಳಬೇಕಿತ್ತು. ನಾನು ಇಪ್ಪತ್ತು ಸಾವಿರ ಕೊಡಿ ಅಂದೆ. ಅವರು ಕಾಲ್ ಮಾಡಿದ್ರು ಎಚ್ ಆರ್ಗೆ, ಓಕೆ ಇವನ್ನ ಹೈಯರ್ ಮಾಡ್ಕೊಳ್ಳಿ, ಇನ್ ಹ್ಯಾಂಡ್ ಇಪ್ಪತ್ತೈದು ಸಾವಿರ ಕೊಟ್ಬಿಡಿ ಅಂದರು. ತಾವು ನಾನು ಮೂವತ್ತು ಸಾವಿರ ಹೇಳಿದ್ರೆ ಸರಿಯಾಗಿತ್ತು, ಬಟ್ ಸ್ಟಿಲ್ ಆ ದುಡ್ಡು ನನಗೆ ತುಂಬ ದೊಡ್ಡದು ಅನಿಸಿತ್ತು ಆಯಿತಾ. ಲಿಟ್ರಲಿ ಅದಕ್ಕಿಂತ ಮುಂಚೆ ಎಂಟು ಸಾವಿರ ಎಂಟೂವರೆ ಸಾವಿರ ಹೈಯೆಸ್ಟ್ ಸ್ಯಾಲ್ರಿ ನಂದು ಆಯಿತಾ. ಅದಕ್ಕೆ ಅಂದರೆ ಬಿ ಎಲ್ ಅಲ್ಲಿ ಬರೀ ಸ್ಯಾಲ್ರಿನೂ ಸಿಗ್ತಾ ಇರಲಿಲ್ಲ, ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಸಿಗ್ತಾ ಇತ್ತು. ಅದಾಗಿ ಸಡನ್ನಾಗಿ ನಿಮ್ಮ ಕೈಗೆ ಇಪ್ಪತ್ತೈದು ಸಾವಿರ ಸಿಗುತ್ತೆ ಅಂದರೆ ಯೋಚನೆ ಮಾಡ್ಕೊಳ್ಳಿ ಆ ಫೀಲ್ ಹೆಂಗಿರುತ್ತೆ ಅಂತ. ನನಗೆ ಫ ಫಸ್ಟ್ ಟೈಮ್ ಇಂಜಿನಿಯರಿಂಗ್ ಮುಗಿದು ಆಲ್ಮೋಸ್ಟ್ ಎರಡು ವರ್ಷ ಆಗಿತ್ತು, ಎರಡು ಎರಡೂವರೆ ವರ್ಷ ಆಗಿತ್ತು. ಅದಾಗಿ ಫಸ್ಟ್ ಟೈಮ್ ನಿಮ್ಮ ಕೈಗೆ ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಸಿಗುತ್ತೆ ಅಂದರೆ ಆ ಟೈಮಲ್ಲಿ ನಂಗೆ ದೊಡ್ಡ ವಿಷಯ, ತುಂಬ ತುಂಬ ದೊಡ್ಡ ವಿಷಯ. ನನಗೆ ಆ ದಿನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಈಗಲೂ ಒಂಥರ ಆ ದಿನ ನಂಗೆ ಏನೋ ಒಂಥರ ಆ ಖುಷಿಯನ್ನು ನನ್ಗೆ ಅದಾದಮೇಲೆ ನಂಗೆ ಅನ್ನಿಸ್ತಂಗೆ ಯಾವುದೇನೋ ಆ ಲೆವೆಲಿಗೆ ಖುಷಿಯಾಗಿಲ್ಲ ಅಂತ ಅನ್ಕೋತೀನಿ. ಹೆಂಗಿತ್ತು ಅಂದರೆ ಅದರಿಂದ ಹೊರಗಡೆ ಬಂದಿದ್ದೀನಿ, ಆ ಖುಷಿ ನನಗೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗ್ತಿಲ್ಲ. ಬಸ್ಸಲ್ಲಿ ಬಂದಿದ್ದೆ, ಬಸ್ ಸ್ಟ್ಯಾಂಡಲ್ಲಿ ನಾನು ನನಗೆ ಒಂದು ಜಾಗದಲ್ಲಿ ನಿಂತ್ಕೊಳ್ಳೋಕೆ ಆಗ್ತಿಲ್ಲ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದ್ದೀನಿ ಆಯಿತಾ. ಯಾರಿಗಾದ್ರೂ ಹೇಳ್ಬೇಕು ಈ ಖುಷಿ ನಾನು. ಸೊ ಆ ಮೊಮೆಂಟ್ ಇದೆ ಅಲ್ವಾ, ಈಗಲೂ ಆ ಜಯನಗರ್ ಸೆಕೆಂಡ್ ಬ್ಲಾಕ ಥರ್ಡ್ ಬ್ಲಾಕ್ ಆ ಒಂದು ಬಸ್ ಸ್ಟಾಪಲ್ಲಿ ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ. ಅದಾದ ನಂತರ ಅಲ್ಲೂ ಒಂದು ಒಂದು ಏಳೆಂಟು ತಿಂಗಳು ಕೆಲಸ ಮಾಡಿದೆ. ಅದಾದ ನಂತರ ಅನಿವಾರ್ಯ ಕಾರಣಗಳಿಂದ ಅಲ್ಲೂ ಕೂಡ ಬಿಡಬೇಕಾಗಿ ಬಂತು. ಇದುವರೆಗೂ ಮೂರು ಕೆಲಸ ಮಾಡಿದ್ದೀನಿ, ಮೂರು ಕಡೆ ಕಂಪ್ನಿ ಕೆಲಸ ಮಾಡಿದ್ದೀನಿ, ಒಂದ್ರಲ್ಲೂ ನಾನಾಗೆ ಬಿಟ್ಟಿಲ್ಲ. ಆಮೇಲೆ ಅನ್ನಿಸ್ತು, ಓಕೆ ನಾನು ಬೇರೆಯವ್ರ ಅಂಡರ್ ಕೆಲಸ ಮಾಡೋದಕ್ಕಂತೂ ಅಲ್ಲ, ಎಲ್ಲಿ ನೋಡಿದ್ರು ಬರೀದಾಗ್ತದೆ. ಸೊ ನನಗೆ ಈ ಕೆಲಸ ಅಲ್ಲ, ಅದೇ ಕೊನೆ. ಅದಾದ ನಂತರ ನಾನು ಎಲ್ಲೂ ಕೂಡ ಬೇರೆ ಕಂಪ್ನಿ ಕೆಲಸ ಮಾಡೋದಕ್ಕೆ ಹೋಗಲಿಲ್ಲ, ಅದೇ ಎಂಡ್. ಅದಾದ ತಕ್ಷಣ ಅಷ್ಟರಲ್ಲಿ ನನಗೆ ಈ ಒಂದು tech in kannada ಒಂದು ಲೆವೆಲ್ಗೆ ಓಕೆ ನನಗೆ ಓಕೆ ನನಗೆ ಹೆವಿ ರಾಯಲ್ ಲೈಫ್ ಲೀವ್ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಹೊಟ್ಟೆಗೆ ಬಟ್ಟೆಗೆ ಕಷ್ಟ ಆಗದಷ್ಟು ಇನ್ಕಮನ್ನು ಇದರಿಂದ ಮಾಡ್ಬೋದು ಅನ್ನೋ ಲೆವೆಲಿಗೆ ರೀಚ್ ಆಗಿತ್ತು. ಅಷ್ಟು ಅಂದರೆ ಒಂದು ಹದಿನೈದು ಸಾವಿರ ತಿಂಗಳಿಗೆ ದುಡಿಯೋಕ್ಕಾಗುವಷ್ಟು ಯೂಟ್ಯೂಬ್ ರೀಚ್ ಆಗಿತ್ತು ಆ ಲೆವೆಲ್ಗೆ. ಏನು ಹೆವಿ ಅಂತನೂ ಅಲ್ಲ, ಏನು ಲಕ್ಷಾಂತರ ಗಟ್ಟಲೆ. ಎರಡು ಸಾವಿರದ ಹದಿನೇಳು ನಾನು ಏನು ಹೇಳ್ತಾ ಇದ್ದೀನಿ, ಏನು ಏನು ಕೆಲಸ ಬಿಟ್ಟಿದ್ದು ಎರಡು ಸಾವಿರದ ಹದಿನೇಳು ಆ ಟೈಮಲ್ಲಿ ಒಂದು ಹದಿನೈದು ಸಾವಿರ ಹಬ್ಬ ಅಂದರೆ ಇಪ್ಪತ್ತು ಸಾವಿರ ಮ್ಯಾಕ್ಸಿಮಮ್ ಬರ್ತಿತ್ತು. ಬೆಂಗಳೂರಲ್ಲಿ ಕಷ್ಟ, ನಾನು ಈ ಟೆಕ್ ಫೀಲ್ಡ್ ಅಂತೂ ತುಂಬ ಕಷ್ಟ ಆಗಿತ್ತು.